ಅವ್ವ, ಇದು ಇಲ್ಲೇ ಮಕ್ಕೊಂಡೈತೆ ಇನ್ನು. ಓಯ್
ಹ್ಮ್
ಓಯ್,
ಹ್ಮ್
ಇದೇನಿದು ಎಬ್ಸಿದ್ರೆ ಹೇಳುವಲ್ತಲ್ಲ. ಏಯ್, ಏನಿನಗ ಟೈಮ್ ಆತ ಎಬ್ಸಾಕತ್ತೇನಿ, ಹೇಳುದನ್ನೋದು ಏನಿಲ್ಲನ? ಕೆಲ್ಸಕ್ಕೆ ಹೋಗ್ಯಾಳ, ನನಗ್ ಟೈಮ್ ಆಗೈತ್, ನಾನು ಕೆಲ್ಸಕ್ಕೆ ಹೋಗ್ಬೇಕ.
ಹೊಕ್ಕನ್ ತಡಿ ಹೊಕ್ಕನ್.
ಅದೇನ ಅಂತಾರಲ್ಲ, ಏನ್ ಹುಡ್ಕಾಡತ್ತಿ?
ನಂದು ಕೊಡ್ಲಿ ಎಲ್ಲ ಐತಿ.
ಕೊಡ್ಲಿ.
ಹಾ
ಅದೇನ ಅಂತಾರಲ್ಲ, ಎದ್ದೇನ ದಿಗಾಂಬ್ರ ಅಂತಂದ್ರ ಸವರ್ಸ್ಕೊಳ್ಳೋದು ಎಷ್ಟೊತ್ತಂತ ಅಂತಾರಲ್ಲ, ಆ ತರ ಆತ್ ನಿನ್ನ ಬಾಳೆ. ಹೋಗ ಮುಸುಡಿ ತಕ್ಕೊಂಬರೋಗ. ನೀನ್ ಕೊಡ್ಲಿ ಅಂತ ಕೊಡ್ಲಿ, ಎಲ್ಲಿಟ್ಟಾನು ಕೊಡ್ಲಿ, ಎಲ್ಲಿಟ್ಟ ನೀವು ನಾನು ಕುಡಿ ಕೊಡ್ಲಿ. ಇಷ್ಟೊತ್ತಾತ ಹುಡ್ಕಾಡಕತ್ತ, ಇನ್ನೂ ಮಟ ಸಿಗೋಲ್ತ ಕೊಡ್ಲಿ. ಅಯ್ಯೋ, ಇಲ್ಲೇ ಇಟ್ಟೇನಿ, ಎಲ್ಲ ಊರೆಲ್ಲ ಹುಡ್ಕಾಕತ್ತೇನು ನಾನು. ಅಯ್ಯೋ, ನೀವು ಇನ್ನೂ ಮಕ್ಕ ತಕೊಳಕ್ ಹೋಗ್ಯಾನ ಏನು, ಅಲ್ಲೇ ಬಚ್ಚಲ್ದಾಗ ಮಕ್ಕೊಂಡ್ ನಾನು, ಯಾರಿಗ್ ಗೊತ್ತ. ಏನ್ ಮಾಡತ್ತೀರಿ?
ಬಂದ್ ಬಂದೆ.
ತೋರಿ ಕೊಡ್ಲಿ.
ಮನಿ ಕಡೆದ ಹುಷಾರ, ಸಾಲಿ ಹೋಗ್ಯಾರಲ್ಲ ಹುಡುಗರ, ಹೋಗಿ ಬರ್ತಾನ ಹಂಗಾರ ಹುಷಾರ.
ಹಾ ಹಾ ಹೋಗ್ಯಾರ. ಹಾ ಹೋ ಹಾ ಆಯ್ತಾಯ್ತು, ಹೋಗ್ಬರ್ರಿ. ನನ್ನ ಗಂಡ ಅಂತೂ ಹೋದ್ ಇವತ್ತು ಕೊಡ್ಲಿ ತಗೊಂಡ್ ಕೆಲ್ಸಕ್ಕೆ ಹೋದ್, ನಿನ್ ಸಂಜೆ ಮಠ ಅಂತೂ ಬರುದಿಲ್ಲ. ನನ್ನ ಪ್ರೀತಿಯ ರಾಜಕುಮಾರ ತೂತು ನಾಗ್ಯಾನ್ ಫೋನ್ ಹಚ್ಚಿ ಕರಿತೇನೆ. ನನ್ನ ರಾಜ್ಕುಮಾರಗ್ ಫೋನ್ ಹಚ್ತೇನೆ ತಡಿ. ಹಲೋ, ಎಲ್ಲದಿಯೋ ನನ್ನ ರಾಜ್ಕುಮಾರ?
ಹಾ ಹಲೋ, ಇಲ್ಲೇ ನಿಮ್ಮ ಮನಿ ಕ್ರಾಸ್ ಕಡೆನ ಅದನಿ.
ಹೌದ, ಲಘು ಬಾ ಮನೆಗೆ, ನಾನು ಕೆಲ್ಸಕ್ಕೆ ಹೋಗ್ಬೇಕ, ಟೈಮ್ ಆಗ್ತಿದೆ.
ಅದಕ್ಕೆ ನಾನು ಬಂದು ನಿಂತೇನೆ. ನಿನ್ನ ಗಂಡ ಹೋಗಿದ್ದು ನೋಡಿದೆ ನಾನು. ಈಗ ಇಲ್ಲೇ ಕೊಡ್ಲಿ ಹೆಗಲ ಮ್ಯಾಗ ಹಾಕೊಂಡು ಹೊಂಟಾನ.
ಹೌದ್ ಹೌದಾ?
ಹಾ
ಹಾ ಲಘು ಬಾ ಲಘು ಬಾ.
ಬರ್ತೇನೆ ಬರ್ತೇನೆ, ಸ್ವಲ್ಪ ಹಿತ್ತಲ ಬಾಗಲ ಕುಲ್ಲ ಇಡು.
ಹಿತ್ತಲ್ ಬಾಗ್ಲ ಯಾಕ? ಹಿತ್ತಲ್ ಬಾಗ್ಲ ಮುಚ್ಚಿ ಬಾಗ್ಲ ನಿನ್ ಸಲುವಾಗಿ ಯಾವಾಗ್ಲೂ ಕುಲ್ಲಾನ ಇರ್ತಾವ.
ಬಂದೆ ನನ್ನ ರಾಣಿ, ಬಂದೆ, ಕುಲ್ಲ ಇಡು, ಬಂದೆ.
ಲಘು ಬಾ ನನ್ನ ರಾಜ ತೂತನಾಗ್ಯ.
ಬಂದ ಬಿಟ್ಟೆ ನೋಡಿ, ಎರಡ ಸೆಕೆಂಡ್ ಒಳಗೆ ಬಂದೆ. ನೀ ಫೋನ್ ಇಡುದ್ರೊಳಗೆ ಬರ್ತೇನೆ ನೋಡಿ ನಾ.
ಬಾ. ಹಾ ಬಾ ಬಾ, ಇಡ್ಲಿ.
ಹಾ ಇಡ್ ಇಡು. ಸುಧಾ, ಏ ಸುಧಾ,
ಏ ನನ್ನ ತೂತ್ನಾಗ್ಯ ಬಂದಿ?
ಬಂದೆ.
ಬಾರೋ ನನ್ನ ರಾಜ, ಕುಂದ್ರ ಇಲ್ಲೇ ಕುಂದ್ರ. ಅಷ್ಟ್ ದೂರ ಯಾಕೆ ಹೊಕ್ಕಿ, ಇಲ್ಲೇ ಕುಂದ್ರ.
ಬರೀ ಕುಂದ್ರುದಾತು, ಮತ್ತೇನಾರ ವ್ಯವಸ್ಥೆ ಆಯ್ತು?
ಏನ್ ವ್ಯವಸ್ಥಾ?
ಲವ್ ಎದಕ್ ಮಾಡಾಕತ್ತೀನಿ ಮತ್ತೆ? ಏನ್ ವ್ಯವಸ್ಥೆ ಇಲ್ಲ ಇಲ್ಲ
ಏನು ಇಲ್ಲಪ್ಪ, ನಾ ಕೆಲ್ಸಕ್ ಹೋಗ್ಬೇಕು, ಈಗ ಟೈಮ್ ಆಕೇತ್ ನನಗ್.
ಅಲ್ಲ ಸುಧಾ, ನಾವ್ ಲವ್ ಮಾಡಾಕತ್ತ ಹತ್ತು ವರ್ಷ ಆತ.
ಹ್ಮ್
ಹ ಫೋನ್ ಮಾಡ್ಸತ್ತಗೊಮ್ಮೆ ನಮ್ಮ ಅವ್ವ ಅದಾಳ, ನಮ್ಮ ಅಪ್ಪ ಅದಾನ, ಇದ ಒಂದ್ ಕತಿನ ಹೇಳ್ತಿ, ಇದ ಒಂದ್ ನ್ಯಾವನ ಹೇಳ್ತಿ. ಯಾ ಮೊನ್ನೆ ನಾ ನೋಡಿದ್ಯಾ ನಿನ್ ಗಂಡ ಹೊರಗೆ ಹೊರಗೆ ಹೋಗಿದ್ದು ನಾ ನೋಡೇನಿ, ಅಷ್ಟಾದ್ರೂ ಫೋನ್ ಹಚ್ಚಿದ್ಯಾ ನಾ ನಿನಗೆ?
ಹ್ಮ್ ಹ್ಮ್
ಹ ಫೋನ್ ಹಚ್ಚಿದ್ ಏನಂದಿ ನನ್ನ ಮುಂದೆ ನೀನು? ಇಲ್ರಿ ಏನಾಗುವರ್ರೆ ನನ್ನ ಗಂಡ ಮನ್ಯಾಗ ಅದಾನ ಅಂತ ಹೇಳ್ತಿ.
ಹ್ಮ್
ಮತ್ ಹೊಳ್ಳಿ ಮರನೇ ದಿವ್ಸ ಸಾಲಿಗೆ ಹೋಗು ಬಸ್ನ್ಯಾಗ ನೋಡಿದ ನಿನ್ ಮಕ್ಕಳನ್ನ ನಾನು.
ಹ್ಮ್ ಹ್ಮ್ ಹ್ಮ್
ಸಾಲಿಗೆ ಹೋಗ್ಯಾರ, ಅವ ಕೆಲ್ಸಕ್ ಹೋಗ್ಯಾನ, ಸಾಲಿ ಹುಡುಗರು ಸಾಲಿಗೆ ಹೋಗ್ಯಾವನ ಅಂತ ಕೇಳಿದ.
ಹ್ಮ್
ಅವ್ರೆಲ್ಲಾ ಕೆಲ್ಸಕ್ಕೆ ಹೋಗ್ಯಾರ, ಮನ್ಯಾಗ ಮಕ್ಳು ಅದಾವ ಅಂತ ಹೇಳ್ತಿ.
ಹ್ಮ್ ಹ್ಮ್
ಸಾಲಿಗೆ ಹೋಗಿದ್ ನೋಡಿದ್ಯಾ ನಾನು? ಸಾಲಿಗೆ ಹೋಗಿಲ್ಲ, ಮನ್ಯಾಗ ಅದಾರ ಅಂತ ಹೇಳ್ತಿ. ಬರೀ ಎಲ್ಲ ನಾ ಹೇಳೋದ ಮೊದ್ಲು ಪೂರ ತಿಳ್ಕೊ ನೀನೆ.
ಅಲ್ರಿ. ಹ್ಮ್
ನೀ ಲವ್ ಮಾಡೋ ಪದ್ಧತಿ ಅಲ್ಲ, ನೀ ಬರೇ ನನಗ ಆಸೆ ತೋರ್ಸುದ್ರೊಳಗ ಹಾಗಾಗತೈತಿ.
ಹ್ಮ್
ನಾ ಅಲ್ಲಿ ಕೆಲಸ ಬಗ್ಸಿ ಬಿಟ್ಟೆ ಕಾರ ಈಗ ಫೋನ್ ಮಾಡ್ತಾಳ, ಈಗ ಕರೀತಾಳ ಅಂತೇಳಿ ನಾನು ಅಲ್ಲಿ ದಾರಿ ಕಾಯ್ಕೊತ ನಿಂದಿರ್ತೇನೆ.
ಹ್ಮ್
ನೀ ಅಂತ ಬರೀ ನನಗೆ ಗುಡ್ಡದಷ್ಟ ಆಸೆನ ತೋರ್ಸ್ಕೊತ ನಿಂತು ಬಿಡ್ತೀನಿ ನನಗೆ ನೀನು.
ಈಗ ನಾ ಹೇಳೋದೊಂದಿಟ್ ಕೇಳ್ತೀರಿ?
ನೀ ಹೇಳ, ನಿಂದ ಹೇಳ, ಏನ್ ನಿಂದ?
ನನ್ನ ಗಂಡ ಹೊರಗ್ ಹೋದಾಗ ನಮ್ಮ ಅವ್ವ ನಮ್ಮ ಅಪ್ಪ ಇರ್ತಾನ ಮನ್ಯಾಗ. ನಮ್ಮ ಅವ್ವ ನಮ್ಮ ಅಪ್ಪ ಹೋದಾಗ ನಮ್ಮ ನನ್ನ ಗಂಡ ಇರ್ತಾನ. ನನ್ನ ಗಂಡ ನನ್ನ ನನ್ನ ಅವ್ವ ಅಪ್ಪ ಎಲ್ರ ಹೊರಗ್ ಹೋದಾಗ ನನ್ನ ಮಕ್ಳು ಇರ್ತಾವ ಮನ್ಯಾಗ. ಅದಾರ ಅಂತ ಹೇಳಿದೆ ನಾ ನಾ ಏನ್ ಇಲ್ಲಿದ್ದ ಹೇಳಿದೆ ನಿಮ್ಗ?
ಇದ ಅಲ್ಲ, ಇದನ್ ಯಾವಾನ ಆತ ಅಂದ್ರ ಅವ್ರೆಲ್ಲಾರು ಏನ್ ಮಾತಾಡ್ಕೊಂಡು ನೀವು ನೀ ಹೊರಗೆ ಹೋದಾಗ ನೀ ಆಕಿನ್ ಕಾಯ್ಕೊಂತ ಇರು, ನೀ ಹೊರಗೆ ಹೋದಾಗ ಈಗ ನೀ ಕಾಯ್ಕೊಂತ ಇರು ಅಂತಂತೇಳಿ ಏನ್ ಮಾತಾಡ್ಕೊಂಡು ನೀನ್ ಕಲ್ಸ್ಯಾರನ?
ಹ್ಮ್
ಮತ್ತೆಲ್ಲ ನೀವು ಹೊರಗೆ ಹೋಗುವತ್ನಾಗ ಇರುದಿಲ್ಲ ಎಲ್ಲಾದ.
ಇರ್ಬೋದ್ ಇರ್ಬೋದ್ ಹಂಗಾರ. ಯಾರ ಅವ್ರ ಎಲ್ಲಾರು ಕೂಡ ಮಾತಾಡ್ಕೊಂಡ ನನಗ ಹಿಂಗ್ ಕಾಯ್ಕೊಂತ ಕುಂದ್ರಬಹುದು.
ಅಲ್ಲ ಅದೆಲ್ಲ ಬಿಡು, ನೀ ನನ್ ಲವರ್ ಯಾಕೆ ಮಾಡಿದಿ? ನನ್ ತಲಿಯರ್ ಯಾಕೆ ಕೆಡಿಸಿದಿ?
ಅದ್ ನನಗ್ ಗೊತ್ತಿಲ್ಲ.
ಹಾ ಮತ್ತೆ ಗೊತ್ತಿಲ್ಲ ಅಂತ ನನಗ್ ಆಸೆ ಯಾಕೆ ತುಂಬಿಸಿದಿ?
ಆಸೆನ ತುಂಬಿಸಿಲ್ಲ, ಆಸೆ ಹುಡ್ತದೆ.
ಮತ್ತೆ ಆಸೆ ಅದ ಆಸೆ ತುಂಬಿಸಿ ಆಸೆ ಹುಟ್ಸಿದಿ.
ನಿಮ್ ಕಡೆ ಆಸೆ ಇದ್ದಿರ್ಕಿಲ್ಲ ನಂಗಾರೆ, ಮತ್ ನಾ ಹೆಂಗ್ ಹುಟ್ಟಿಸ್ಲಿ?
ನನ್ನ ಕಡೆ ಆಸೆ ಐತಿ ಅಲ್ಲ, ನನ್ನ ಕಡೆ ಆಸೆ ಐತಿ, ನನ್ನ ಕಡೆ ಆಸೆ ಇದ್ದಿದ್ದಕ್ಕಲ್ಲ ನಿನಗ್ ನಾಯಿಗತ್ತ ನಾ ತಿರ್ಗಾಕತ್ತಿದ್ದೀನಿ ಹಿಂದಿಂದ.
ಹೌದಿಲ್ಲ, ನಾನು ಅದ್ಕ ನಿನ್ನ ಫೋನ್ ಹಚ್ ಕರ್ಯಾಕತ್ತಿದ್ದ.
ಹಾ ಮತ್ತೆ ಮತ್ ಫೋನ್ ಹಚ್ಚಿ ಕರೆದ ಮ್ಯಾಗ ಅಲ್ಲ, ನಾ ಫೋನ್ ಹಚ್ಚಿ ಕರಿತೇನಿ, ಬಾ ನನ್ನ ರಾಜ, ಬಾ ನನ್ನ ನಾಗು, ಇದಷ್ಟ ಕೇಳಾಕ ಬರ್ಲಿ.
ಇಬ್ಬರ್ ಕಡೆ ಆಸೆ.
ಏನು ಸಿವಿ ಅಂತದ್ ಏನು ಇಲ್ಲ ಇಲ್ಲ, ಸಿವಿ ಸುದ್ದಿ ಅನ್ನೋದು ಕೊಡುದಿಲ್ಲ. ಹೆಂಗಿದೆ ಲವ್ ಮಾಡ ಮಾಡೋರ್ದನೆ? ಬಾ ನಿನಗ್ ನಾಲ್ಕು ಮಂದಿ ಕರ್ಕಡೆ, ನಾಲ್ಕು ಮಂದಿ ಲವ್ ಮಾಡೋರ್ನ ಕಡೆ ಕರ್ಕೊಂಡ್ ಹೋಗ್ತೇನಿ, ಲವ್ ಹೆಂಗ ಮಾಡ್ತಾರ ಅಂತ ತೋರಿಸ್ತೇನಿ.
ಅಲ್ಲೋ ನನ್ನ ರಾಜ, ಅಲ್ಲೋ ನನ್ನ ತೂತ್ನಾಗ್ಯ, ಏ ರಾಜು, ಏ ನಾಗು, ಕೇಳು ನಾ ಹೇಳುದ.
ನಿಂದ ಇದು ಕೇಳೋದು ಆತು, ನೀ ಹಿಂಗ ಮಾಡೋದು ಆತು, ಇದಿಷ್ಟ ಮಾಡಿ ನನ್ ಗುಡ್ಡ ಹತ್ತಿಸಿ ಕೈ ಬಿಟ್ಟು ಬಿಡ್ತಿ ಇಷ್ಟೇ.
ಹ್ಮ್
ಮತ್ತೊಂದೇನಿಲ್ಲ, ನಾನ್ ನಕ್ಕೊಂತ ಕಿಲಿ ಕಿಲಿ ಮಾಡ್ಕೊಂತ ಹೊಂಟ ಬಿಡುದು. ಬರೇ ಸರ್ತ ಹತ್ತು ವರ್ಷ ಆತ.
ಅಲ್ಲ,
ನೀ ಕರೆ ಹೇಳ, ಹತ್ತು ವರ್ಷದೊಳಗೆ ನನಗಂತ ಸಿವಿ ಸುದ್ದಿ ಏನ್ ಕೊಟ್ಟೀನಿ ನನಗೆ
ನಾ ಒಂದ ಮಾತ್ ಕೇಳ್ತೇನಿ, ಇದೆಲ್ಲ ಬೇಡ. ಗುಡ್ಡ ಹಚ್ಚಿರ್ತೇನದಲ್ಲ ನಾನು,
ಅಂದ್ರೆ ಮ್ಯಾಗಿಂದ ಜಿಗಿ ಐತಿ ನನಗೆ.
ನಿನಗ ಇಳ್ಯಾಕ್ ಬರುದಿಲ್ಲ?
ಹಾ ಮತ್ ಇಳಿಬೇಕ ಅಂತೇಳಿ ನಾ ಫೋನ್ ಹಚ್ಚಿ ಹಚ್ಚಿ ಕೇಳ್ತಿರ್ತೇನಲ್ಲ, ಏನಾರ ಎದಕ್ ನೀ ಲವ್ ಮಾಡಾಕತ್ತಿದ್ದೆ?
ಇಳ್ಯಾಕ್ ಬರುದಿಲ್ಲ? ಹ್ಮ್
ಅದು ಒಂದ ನನಗೆ ಕಾರಣ ಕೊಟ್ಬಿಡ್ ನೀ ಮೊದಲ.
ಆಸೆ ಎದಕ್ ತೋರ್ಸಾಕತ್ತಿ ನನಗೆ?
ಏ ಅಲ್ಲ, ನೀವೊಂದ್ ಮಾತ್ ಹೇಳ ನನಗ್ ತೂತ್ ನಂಗೆ, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಇಲ್ಲಿ ನನ್ ಕೂಡ ಜಗಳ ಮಾಡಕ್ ಬಂದಿಯೋ, ನನ್ ಮಾತಾಡಕ್ ಬಂದಿಯೋ?
ಅಂದ್ರ ನಾನ್ ಲವ್ ಲವ್ ಮಾಡಾಕತ್ತಿದ್ ನನ್ ತಲಿ ಕೆಡಿಸ್ಕಾರ ಇದು ನಿನಗೆ ಜಗಳ ಅನ್ಸಾಕತ್ತನ? ನಾ ಮಾತಾಡತ್ತಿದ್ ನಿನಗೆ ಕಿರಿಕಿರಿ ಅನ್ಸಾಕತ್ತನ ಅದ?
ಮತ್ ನಿಮ್ಮ ನೀನ ಹಂಗ್ ಮಾಡಾಕತ್ತಿ, ನಾ ಏನ್ ಮಾತಾಡಕತ್ತಿಲ್ಲ ನಿನಗ್. ನಾ ಅಷ್ಟ್ ಪ್ರೀತಿಲೆ ನನ್ ರಾಜ ಅಂದೆ ಎಲ್ಲ ಅಂದೆ ಅಂದ್ರುನು ನೀ ನನ್ ಕೂಡ ಜಗಳ ಮಾಡ್ದಾಗ ಮಾತಾಡಕತ್ತಿ ಅಂದ್ರ
ಅಲ್ಲ, ನಾನು ನಿನಗೆ ಬಂಗಾರ ಬೆಳ್ಳಿ ವಜ್ರ ಅಂತ ಹೇಳಿ ಮಾತಾಡುವ ಹೊತ್ನ್ಯಾಗ ಅದೇ ಅದು ಬೇಕ ಅಂದ್ರ ಇಷ್ಟ ನೀ ಬಾ ನನ್ನ ರಾಜ, ನನ್ನ ಬಂಗಾರು, ನನ್ನ ನಾಗು ಮಾಡುದಷ್ಟೇ ನಿನಗೆ ಕಂಡು ಬರ್ತದನ ಅದೇ? ಅಂದ್ರ ನೀ ಮಾಡುದು ಕಂಡು ಬರ್ತದ, ಕಂಡು ಬರೋದಿಲ್ಲ. ನಾ ಮಾಡಿದಷ್ಟೇ ನಿನಗೆ ಕಂಡು ಬರಾಕತ್ತದನ ಅದೇ?
ಅಲ್ಲ.
ಅಲ್ಲ, ನನಗ ಇದನ್ನೆಲ್ಲ ಬೇಕಾಗಿಲ್ಲ.
ಹ್ಮ್ ಮತ್ತೆ ಹ್ಮ್
ನೀ ಮಾಡಾಕತ್ತಿದ್ ಏನು? ನೀ ಲವ್ ಎದಕ್ ಮಾಡಿದಿ? ಅದು ಒಂದು ನನಗೆ ಹೇಳ ಮೊದ್ಲೆ.
ನನಗ್ ಗೊತ್ತಿಲ್ಲ, ನಾ ಲವ್ ಮಾಡಿದ್ದ ನನಗ್ ಗೊತ್ತಿಲ್ಲ.
ಮತ್ತೆ ಲವ್ ಮಾಡಿಲ್ಲ ಅಂದ್ರೆ ನನಗೆ ಯಾಕೆ ನೀನು ತಲೆ ಕೆಡಿಸಿದಿ ನಂದೆ?
ನಾ ಕೆಡ್ಸೇ ಇಲ್ಲ, ನೀನ ಕೆಡಿಸ್ಕೊಂಡಿ.
ಅಂದ್ರೆ ನಾನು ನಾಯಿಗತಿ ಆಗಿ ನಿನ್ ಹಿಮ್ಮಿ ಮೇಲೆ ಅಡ್ಡಾಡಿದ್ನೇನೆ?
ನಂಗ್ ಗೊತ್ತಿಲ್ಲ.
ನಾ ನಿನಗಲ್ಲ, ನಾ ನಿನ್ ಲವ್ ಮಾಡಾಕತ್ತೇನಿ, ನಿನ್ ಪ್ರೀತಿ ಮಾಡಾಕತ್ತೇನಿ, ನಾ ನಿನ್ ಜೋಡಿ ಇರ್ತೇನೆ ಅಂತ ಹೇಳಿ ಯಾವತ್ತರ ಬಂದ್ ಅಂದಿದ್ದೆ ನಾನು?
ಏ ನೀ ಅಷ್ಟ್ಯಾಕ ಇದನ್ ಮಾಡಾಕತ್ತಿ? ನಿನ್ ಸಂಬಂಧಾಗಿ ನಾನ್ ಹಿತ್ತಲ್ ಬಾಗ್ಲ ಮುಚ್ಚಿ ಬಾಗ್ಲ ಎಲ್ಲಾ ಓಪನ್ ಇಟ್ಟಿರ್ತೇನೆ. ಆ ಯಾರ ಇಡ್ತಾರೆ ನಂಗ ಹಿತ್ತಲ್ ಬಾಗಿಲೇ ಬಾನಿ ಅಂತ ಯಾರ ಕರೀತಾರೇನ?
ಇರ್ತ ಅಲ್ಲ, ನಾ ಏನ್ ಕೇಳಾಕತ್ತೀನಿ?
ಮಂದಿ ಸಾ ಮಂದಿಗೆ ಹೆದರ್ಕೆ.
ಅಲ್ಲ, ನನ್ನ ನನ್ನ ಸಂಕಟನು ಯಾಕೆ ಅರ್ಥ ಮಾಡ್ಕೊಳಕತ್ತಿಲ್ಲ ನೀನು? ನನ್ನ ಪರಿಸ್ಥಿತಿನೂ ಯಾಕೆ ಅರ್ಥ ಮಾಡ್ಕೊಳಕತ್ತಿಲ್ಲ ನೀನು?
ನನ್ ಪರಿಸ್ಥಿತಿ ನೀ ಅರ್ಥ ಮಾಡ್ಕೊಳಕತ್ತಿಲ್ಲ.